ನೀ ಇರೋದೇ ನನಗೆ ಖುಷಿ.
ಮಾಡಕತ್ತೀರ ಆಂಟಿ? ಐ, ಯಾರು ಮಾಡಿದ್ರು? ಅದ್ರಾಗ ಬರ್ತಿ ಮಾಡಿದ್ರೆ ಫಸ್ಟ್ ಕ್ಲಾಸ್ ಬರ್ತಿದ್ರು.
Happy birthday to you.
Second prize ಬರ್ಬೇಕು.
ಮನೆ ಹತ್ರ ಕಿಡ್ನಾಪ್ ಆಗಿದ್ನ ನಿಮ್ಮ ತಮ್ಮ? ಹಾ, ಮತ್ತೆ ಆ ಕಡೆ ಹೆಂಗ್ ಹೆಂಗ್ ಕಿಡ್ನಾಪ್ ಆಗಿದ್ರು?
ಆ ಕಡೆ.
ಯಾರು ಹಿಡ್ಕೊಂಡು ಹೋಗಿದ್ರು?
ಗೊತ್ತಿಲ್ಲ.
ಹಾ, ಹೌದು, ನೀವೇ ಕಿಡ್ನಾಪ್ ಮಾಡಿದ್ರು. ಯಾರು ಮಾಡಿದ್ರು? ಹಾ, ಯಾರು ಕಿಡ್ನಾಪ್ ಮಾಡಿದ್ರು?
ಗೊತ್ತಿಲ್ಲ ತೋರು.
ಮತ್ತೆ ಹೆಂಗ್ ಸಿಕ್ಕಿನಿ?
ಚಿಪ್ಸ್ ತೋರ್ಸಾರ, ಚಿಪ್ಸ್ ಓಡೋಗೋ ನಿಮ್ಮ ಊರಿಂದ.
ಹೌದು, ಚಿಪ್ಸ್ ನೋಡಿ ಓಡೋಗಿದೆ. ಏ ನೋಡ್ರಿ, ಯಾರು ಚಿಪ್ಸ್ ನೋಡಿ ಓಡೋಗ್ಬೇಡ್ರಿ. ಹೌದ್ರಿ, ನಿಮ್ಮ ಮಗ ಕಿಡ್ನಾಪ್ ಆಗಿದ್ದ?
ಹಾಂ ರೀ, ಹಾಂ ರೀ, ಹಾಂ ರೀ.
ಹೌದಾ? ನಿಜ? ಹೆಂಗ?
ರೀ ಮೊದಲು ಶಿರ್ಸ್ಕಿ ಮಡಿ ಇರ್ತಿದ್ವಿ ರೀ.
ಹಾ
ಅವ್ರ ಪಪ್ಪ ಇದು ಇವನು ಅಷ್ಟು ಇದ್ದಿಲ್ರಿ ಅವ ಇನ್ನ ಇವ ಪುನೀತನಷ್ಟು ಇದ್ದಿಲ್ರಿ.
ಹಾ
ದುಕಾನ್ಗೆ ಹೋಗಿದ್ರು ಇವ್ರು.
ಹಾ
ಒಳಗೆ ಎಲ್ಲ ತಗೊಲತ್ತಾರ, ಇವ ಹರ್ಕೋತ ಹೊರಗೆ ಬಂದನ. ಇಬ್ಬರು ಗಾಡಿ ಮ್ಯಾಗ ಕೂಡಿಸ್ಕೊಂಡು ತೊಗೊಂಡ್
ಹೌದಾ? ಮತ್ತೆ ಹೆಂಗ್ ಸಿಕ್ಕ?
ಇವ್ರ ಪಪ್ಪ ಹಂಗೆ ಹಿಂದೆ ಹೋದ್ರು ಬೈಕ್ ಮೇಲೆ, ಅಲ್ಲಿ ಹೈಕೋರ್ಟ್ ತನಕ ತೊಗೊಂಡು ಹೋಗಿರು.
ತೊಗೊಂಡು ಹೊಂಟಿದ್ರಂತ. ಅವ್ವಾ, ಹುಷಾರಾಗಿರ್ರಿ. ಏನು ಪುನೀತಾ, ಇಲ್ಲಾಂದ್ರೆ ಯಾರ ಹತ್ರ ಇರ್ತಿದ್ ಇವತ್ತು?
ಪುನೀತಲ್ಲ, ಪ್ರತೀಕ್, ಪೃಥ್ವಿ.
ಪ್ರತೀಕ್. ಹಾಯ್ ಹಾಯ್ ಹಾಯ್.
ಹಾಯ್ ಮಾಡು, ಹಾಯ್ ಮಾಡು.
ನಾ ಅಣ್ಣ ಸುಳ್ಳು ಹೇಳತ್ತೀನಿ.
ಹ್ಞೂ, ನಾನು ಸುಮ್ಮನೆ ಹೇಳಕತ್ತೀನಿ. ನಾನು ಹುಷಾರಾಗಿರ್ಬೇಕು ನೋಡಿ. ಶೈನ, ನಿನಗೆ ಚಾಕ್ಲೇಟ್ ಅದು ಇದು ಕೊಟ್ಟು ಆಸೆ ತೋರಿಸ್ಬೇಡ.
ಮಾ ನಂಗ ನಾ ಚೋರಿ ನಾ ನಾ ಹಂಗೆಲ್ಲ ಹುಡುಕಿ ನೋಡಿ ಏನ ಚೋರಿ ಮಾಡುದು.
ಸರಿ ಆಯ್ತು, ಹೊರಗಡೆ ಹೋಗಿ ಬರ್ತೀವಿ. ಹ್ಞೂ,
ಬಾಯ್ ಮಮ್ಮಿ. ನಾವು ಇವಾಗ ಹೋಗ್ತಾ ಇದ್ವಿ ಎಲ್ಲಿ ಅಂದ್ರೆ, ಸೊ ನಾವು ಇವಾಗ ಹೋಗ್ತಾ ಇದೀವಿ ಎಲ್ಲಂದ್ರೆ ಪಪ್ಪಾಗೆ ರೋಸು ಮತ್ತೆ ಕೇಕ್ ತರಕ್ಕೆ. ಬನ್ನಿ, ನಾನು ನಿಮಗೆ ತೋರಿಸ್ತೀನಿ. ಹೊರಗಂತೂ ಫುಲ್ಲು ಚಳಿ ಇದೆ.
ಆಂಬುಲೆನ್ಸಿಗೆ ಜಾಗ ಬಿಡ್ಬೇಕು.
ಆ
ಯಾರು ಸೀರಿಯಸ್ ಇದ್ದಾರೆ ಏನೋ ಪಾಪ, ಸೀರಿಯಸ್ ಇದ್ದಾರೆ ಏನೋ ಅಂಥವ್ರಿಗೆ ಸ್ವಲ್ಪ ಜಾಗ ಎಲ್ಲ ಬಿಡ್ರಿ, ಆಯ್ತಾ? ಹೆಂಗ್ ವಿಡಿಯೋ ಮಾಡ್ತೀರಿ, ಹೆಂಗ್ ವಿಡಿಯೋ ಮಾಡ್ತೀರಿ ಅಂತೀರಿ. ವಿಡಿಯೋ ಮಾಡ್ಬೇಕಂದ್ರೆ ನಾಚಿಕೆ ಮಾನ ಮರ್ಯಾದೆ ಬಿಡ್ಬೇಕು, ಅವಾಗೇ ವಿಡಿಯೋ ಮಾಡಕ್ ಆಗೋದು. ಆ ತುಂಬಾ ಜನ ನಂತರ ವಿಡಿಯೋ ಮಾಡಕ್ ಇಷ್ಟ ಐತಿ ಅಂತವ್ರು ಸ್ವಲ್ಪ ನಾಚ್ಕೊಂತಾರೆ. ಬಟ್ ವಿಡಿಯೋ ಬ್ಲಾಗ್ ಮಾಡ್ಬೇಕು ಅಂದ್ರೆ ನಾಚಿಕೆ ಮಾನ ಮರ್ಯಾದೆ ಪಕ್ಕಕ್ಕಿಟ್ಟು ಅವ್ರು ನೋಡ್ತಾರೆ ಇವ್ರು ನೋಡ್ತಾರೆ ಅನ್ನೋದನ್ನ ಬಿಟ್ಟು ವಿಡಿಯೋ ಮಾಡ್ಬೇಕು. ಅದೇ ವ್ಲಾಗಿಂಗ್ ಅಂತಾನೆ ಹೇಳ್ಬೋದು. ಸೊ ಆಕ್ಚುಲಿ ಇವಾಗ ನಾವ್ ಎಲ್ಲಿಗೆ ಹೋಗ್ತಾ ಇದೀವಿ ಅಂತಂದ್ರೆ, ನಮ್ಮ ಹಸ್ಬೆಂಡ್ ನ ಬರ್ತ್ಡೇ ಇರೋದ್ರಿಂದ ಚಿಕ್ಕದಾಗಿ ಒಂದು ಸ್ಮಾಲ್ ಕೇಕ್ ತರಕ್ಕೆ ಹೋಗ್ತಾ ಇದೀವಿ.
ಬರ್ತಾರೆ.
ಹಂಗೆ ನನ್ ನನ್ಗೆ ಫ್ಲವರ್ ಇಷ್ಟ, ಅವ್ರಿಗೂ ಫ್ಲವರ್ ಇಷ್ಟ, ಅದಕ್ಕೆ ಒಂದು ರೋಸ್ ನ ಕೊಡ್ಬೇಕು ಅಂತ ಹೇಳಿ ಹೋಗ್ತಾ ಇದೀವಿ ಅಷ್ಟೇ. Night time nine o'clock ಆಗಿದೆ. ಶಾಪ್ಸ್ ಎಲ್ಲ ಓಪನ್ ಕ್ಲೋಸ್ ಇರುತ್ತೆ ಏನೋ ಗೊತ್ತಿಲ್ಲ. ನಾನು ಆಶ್ಲಿ ಹೋಗ್ತಾ ಇದ್ದೀವಿ, ಹೋಗಿ ತಗೊಂಡ್ ಬರ್ತೀವಿ. ಆ ತರ ಒಂದು ಸಂಪೂರ್ಣ ಬ್ಲಾಗ್ ನಿಮ್ಮ ಹತ್ರ ಇರುತ್ತೆ. I hope ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಅನ್ಕೊಂಡಿದ್ದೀನಿ.
ಹೊರಗಡೆ ಬಂದಾದಮೇಲೆ ಪೆಟ್ರೋಲ್ ಖಾಲಿ ಆಗ್ತಾ ಇದೆ ಅಂತೇಳಿ ಬ್ಲಿಂಕಿಂಗ್ ತೋರಿಸ್ತಾ ಇತ್ತು. ಸುಮ್ಮನೆ ಯಾಕೆ ರಿಸ್ಕು, ಔಟ್ಸೈಡ್ ಇದ್ದೀವಿ, ಅದರಲ್ಲಿ ಬೇರೆ ನೈಟು ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ ಅಂತೇಳಿ ಪೆಟ್ರೋಲ್ನ ಹಾಕ್ಸ್ಕೊತಾ ಇದ್ದೀನಿ. ಆಮೇಲೆ ಮತ್ತೆ ಬರೋ ಟೈಮಲ್ಲಿ ಏನಾದರೂ ಪೆಟ್ರೋಲ್ ಬಂಕ್ ಕ್ಲೋಸ್ ಆಗಿದ್ದರೆ ಹೇಗೆ ಅಂತೇಳಿ ಪೆಟ್ರೋಲ್ನ ಇವಾಗ ಹಾಕ್ಸ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಸೊ ಇದೇ ನಮ್ಮ ಒಂದು ಕಲಬುರಗಿಯಲ್ಲಿ ಇರುವಂತಹ ಫ್ಲವರ್ದು ಶಾಪ್ಸ್. ಈ ಒಂದು ಲೈನಲ್ಲಿ ಬಂದರೆ ಫುಲ್ಲು ಇಲ್ಲೆಲ್ಲ ಫ್ಲವರ್ಸ್, ಬೊಕ್ಕೇಸ್ ಎಲ್ಲ ಡೆಕೋರೇಷನ್ಗೆ ಬೇಕಾಗಿರುವಂತಹ ಪ್ರತಿಯೊಂದು ಫ್ಲವರ್ಸ್ನು ಇಲ್ಲಿ ಸಿಗುತ್ತೆ.
ಇವಾಗ ನಾವು ಇಲ್ಲಿ ಬಂದಿದ್ದೀವಿ ಫ್ಲವರ್ ತಗೋಕೆ. ಬನ್ನಿ, ನಾನು ನಿಮಗೆ ತೋರಿಸ್ತೀನಿ.
ಎಷ್ಟು ಅದ? White fresh colour, pink colour, red.
Single single ಬೇಕಾ?
ಹಾಂ, ಸಿಂಗ್ ಸಿಂಗಲ್ ಕೊಡು.
ಇನ್ನೊಂದು ಕೊಡು, ಚೆನ್ನಾಗಿ ಫ್ರೆಶ್ ಇರೋದು ಕೊಡಿ, ವೈಟಲ್ಲಿ ಕೊಡಂಗೆ
ತಗೋ.
ಕೊಡ್ತಾರೆ ಅವ್ರು. ನೋಡು ತೋರ್ಸು. ಈ ಥರ ನಿಮಗೆ ಬೇಕಾಯ್ತು ಅಂದರೆ ಕಸ್ಟಮೈಸ್ ಮಾಡಿ ಕೊಡ್ತಾರೆ ಎಲ್ಲ. ಫುಲ್ ಚಾಕ್ಲೇಟೇ ಚಾಕ್ಲೇಟ್. ಆ್ಯಕ್ಚುಲಿ ನಿನ್ನ ಬರ್ಡೇ ಕೊಡಮಂತ ಹೋಗು. ಇವಾಗ ನಿಮ್ಮ ಡಾಡನ್ ಬರ್ತ್ಡೇ, ಆತ ಏನೂ ತಿನ್ನಂಗಿಲ್ಲ ಚಾಕ್ಲೇಟ್. ನೋಡು ಎಷ್ಟು ಚಾಕ್ಲೇಟ್ಸ್ ಇದಾವೆ ನೋಡ್ಗ, ಫುಲ್ ಚಾಕ್ಲೇಟೇ ಚಾಕ್ಲೇಟ್.
ನನ್ನ ಬರ್ಡೇ.
ಸರಿ, ನೈಸ್, ಫ್ರೆಶ್.
ಎಷ್ಟು ಒಂದ್ರಿ?
ಅಷ್ಟು ದೊಡ್ಡದು, ಅಷ್ಟು ದೊಡ್ಡದ ಇದು ಇದು ಬೇಡ ರೀ, ತುಂಬ ದೊಡ್ಡದಾಯ್ತು.
ಇವಾಗ ನಾವು ರೋಸ್ನ ತಗೊಂಡು ಎಲ್ಲಿ ಹೋಗ್ತಾ ಇದೀವಿ ಅಂದ್ರೆ ಡ್ಯಾಡಾಗೆ ಅಂತ ನಮ್ಮ ಪಪ್ಪಾಗೆ ಕೇಕ್ ತಗೋಕೆ, ಸಣ್ಣದು ಒಂದು ಚಿಕ್ಕ ಕೇಕ್ ಅಲ್ಲ ಮಮ್ಮಿ?
Small cake.
ಬಾಯ್. ಇವಾಗ ನಾವು ಕೇಕ್ ಶಾಪಿಗೆ ಬಂದಿದ್ದೀವಿ. ಕೇಕ್ಸ್
ಎರಡೇ ಫ್ಲೇವರ್, ಬೇರೆ ಯಾವುದೂ ಇಲ್ಲ.
ಬಿಲ್ ಅವ್ರ ಕಡೆ ಒಂದು ಟೂ ಕಲೆಕ್ಷನ್ಸ್ ಇದಾವೆ ಕೇಕ್. ಅದು ಹೆಸರು ನಂಗಂತೂ ಗೊತ್ತಿಲ್ಲ. ಒಂದು ಏನೋ ಅದು ಹೆಸರು ನಂಗೆ ಕೇಕ್ಸ್ ನೇಮ್ಸ್ ಗೊತ್ತಿಲ್ಲ, ಸೊ ಸಾರಿ. ನಾವು ಈ ಕಡೆ ಶಾಪಿಗೆ, ಇದು ಈ ಶಾಪಿಗೆ ಬಂದಿದ್ದೀವಿ.
ಏ
ಆ ಮಮ್ಮಿ, ಡಾಗಿ ಇಲ್ಲಿ ನೋಡ್ಬೋದು.
ಎಲ್ಲಿ ನಮ್ಮ ಆಶ್ಲಿ ಮ್ಯಾಮ್? ಏ ಏನು ಮಾಡಲ್ಲ ಬಾ ಕತ್ತೆ. ನಾಯಿಗೆ ಹಂಚ್ಕೊಂತಾರ? ಅದೇನ್ ಮಾಡ್ತದ ನಮ್ಮ ಪಡೆಗೆ ನಾವಿದ್ರೆ. ಬಾ, ಕೊಡ್ತೀಯಾ ಹಿಡ್ಕೊಂಡು?
ಫಸ್ಟ್ ಕುಂದಿರ್ತೀನಿ, ಆಮೇಲೆ ಕುಂದಿರ್ತೀನಿ.
ಹ್ಞೂ ಸರಿ.
ನಾನು ಕೇಕ್ ತಗೊಂಡು ಹೋಗ್ತಾ ಇದ್ದೀನಿ. ನಾವು ಇವಾಗೆ ನಮ್ಮ ಪಪ್ಪಾಗೆ ಕೇಕ್ ಮಾಡ್ತಿದ್ದೇವೆ.
ಕೇಕ್ ಮಾಡ್ತಾ ಇದ್ದೀವಿ.
happy happy Cake ಅಂತೆ.
Happy birthday cake.
ಹ್ಯಾಪಿ ಫಸ್ಟ್ ನಾವು ಹೆಂಗೆ
ಅಲ್ಲ, ಆಲ್ರೆಡಿ ಕೇಕ್ ತಗೊಂಡ್ ಬಂದೀವಿ ಅಂದ್ರೂ ನೀವ್ ಯಾಕೆ ಕೇಕ್ ಮಾಡಕತ್ತೀರಿ? ಇವಾಗ ಹೊರಗೆ ಹೋಗಿ ಕೇಕ್
ಸುಮ್ಮನೆ ಸುಮ್ಮನೆ ನಾವು
ನಾವು ಸಣ್ಣವ್ರದು
ಸಣ್ಣವ್ರಿದ್ರೆ ಕೇಕ್ ಇರ್ಲಿಲ್ಲ ಅಂತಂದ್ರೆ ಕೇಕ್ ಮಾಡ್ಬೇಕು.
ನಮ್ಮ ಪಪ್ಪ ಖುಷಿಗೆ ಮಾಡಕತ್ತೀವಿ.
ಕೇಕ್ ತಗೊಂಡ್ ಬಂದ್ಮೇಲೆ ಬಿ ಕೇಕ್ ಮಾಡ್ತೀರಿ ಅಂದ್ರೆ ವೇಸ್ಟ್ ಆಫ್ ಮನಿ ಅಲ್ಲ. ಈಗ ಆಲ್ರೆಡಿ ಕೇಕ್ ತಂದೀವಿ ಇಲ್ಲ?
ಈಗ ನಮ್ಮ ಡ್ಯಾಡ ಸಲಕ್ ನಮ್ಮ ಕೈಲಿಂದ ಮಾಡುತ್ತೆ.
ಆಯ್ತಾಯ್ತು ಮಾಡಿ.
ಸೊ
ಒಂದು ಒಂದು ಪ್ಯಾಕೆಟ್ ನಾವು ಹಾಕ್ತೀನಿ, ನೀವು ಒಂದು ಪ್ಯಾಕೆಟ್ ನೀ ಹರಿ.
ನಿನ್ನ ಇಷ್ಟ, ವೇಸ್ಟ್ ಮಾಡೋದು ಬಿಡೋದು ನಿನ್ನ ಇಷ್ಟ.
ಅದ್ರಾಗಿಂದ ಟೂ ಉಳಿಸು, ನಾ ಬಿಟ್ಟು ಉಳಿಸ್ತೀನಿ, ಬಿಟ್ಟು ಉಳಿಸು ಡೆಕೋರೇಷನ್ ಅಂತಾನೆ.
ಓಕೆ,
ಬಂಟಿ, ಇವ್ರು ಮಾಡಿದ ಕೇಕ್ ತಿಂದು ನಿನ್ಗೆ ಹೊಟ್ಟೆ ನೋವ್ಸಿದ್ರೆ ನನಗೆ ಗೊತ್ತಿಲ್ಲ.
ಡಯರೇ ಆಗಲ್ಲ.
ಆಯ್ತು ಅಂದ್ರೆ ನಿಮ್ಮ ಅಪ್ಪಗ
ಫಸ್ಟ್ ನನ್ನ ಕೈ ತಗೊಳ್ಬೇಕು.
ನಾ ತಕೊಂಡಿದ್ದೇನೆ ನಿಮ್ಮ ಕಣ್ಣು ಮುಂದೆ.
ಸೊ ಏನೋ ಅವ್ರು ಬಿಸ್ಕೆಟಿಂದ ಕೇಕ್ ಮಾಡ್ತಾರಂತ, home made cake. So home made cake ಮಾಡೋಷ್ಟು ಪೇಷನ್ಸ್ ನನ್ನ ಹತ್ರ ಇಲ್ಲ.
ಹಾಕೋಬೇಕು, ಕ್ರಶ್ ಬೇಕು.
ಹಂಗಾಗಿ ನಾ ಹೊರಗಡೆ ಹೋಗಿ ಕೇಕ್ ತೊಗೊಂಡು ಬಂದೀನಿ. ಅವ್ರ ಇಷ್ಟ, ಅವ್ರಿಗೆ ಬಿಟ್ಟಿದ್ದು.
ಓ ಹೂ ಅಂತ ಏನನ್ನಲ್ಲ, ಏನು ಸಿಕ್ಕಿಲ್ಲ.
ಏನೇನು ಮಾಡಕ್ಕೆ ಏನೇನು ತಂದಿರಿ, ಏನೇನಿಲ್ಲ ತೋರಿಸಿ ನಮ್ಮ ವ್ಯೂವರ್ಸ್ಗೆ, ಅವ್ರನ್ನೂ
ಇವತ್ತು ಏನೋ ತಂದಿದ್ದೇವೆ.
ಅರೆ ಸರಿ, ಏ ಫಸ್ಟ್ ವೇಟ್, ಫಸ್ಟ್ ಗ್ರೈಂಡ್ ಮಾಡಬೇಕು.
ಹ್ಯಾಪಿ ಹ್ಯಾಪಿನೂ ಇರ್ತದೆ. ಯಾಕೆ ನಾ ಮಾತಾಡ್ತೀನಿ ನಾ ಮಾತಾಡ್ತೀನಿ.
ಫಾರ್
ಫಸ್ಟ್ ಏನೇನು ಥಿಂಗ್ಸ್ ತೊಗೊಂಬಂದ್ರಿ ತೋರಿಸಿ.
ಹಾಂ, ಫಸ್ಟ್ ನಾನು ಟು ಹ್ಯಾಪಿ ಹ್ಯಾಪಿ ಬಿಸ್ಕೆಟ್, ಒಂದು ಟೆನ್ ರುಪೀಸ್ ಈನೋ, ಮತ್ತು ಒಂದು ಫೈವ್ ರುಪೀಸಿಂದು two two dairy milk ತಗೊಂಡಿದ್ದೀವಿ.
two dairy milk, ಇಲ್ಲಿ ಸ್ವಲ್ಪ decoration small small chocolate
ಮತ್ತು small one rupees chocolate, two rupees ಚಾಕ್ಲೇಟ್ನ ನಾನು ಟೆನ್ ರುಪೀಸ್ ಆಗಿ ತೊಗೊಂಡ್ಬಂದಿದ್ದೀವಿ.
ತೊಗೊಂಡಿದ್ದೀವಿ.
ಸೊ ಇವಾಗ ಫಸ್ಟು
ಈಗ ನಾ ಮಾತಾಡ್ತೀನಿ. ಓ ನಿಂದು ಇನ್ನ ಇಷ್ಟಂದ್ರೆ ಆಯಿತು.
ಹಾಂ, ಇವಾಗ ನಾವು ಬಿಸ್ಕೆಟ್ನ ಗ್ರೈಂಡ್ ಮಾಡ್ಕೋಬೇಕು. ನಾವಲ್ಲಿ
ಅದು ಮಾಡಕ್ಕಿಂತ ಮುಂಚೆ ನಮ್ಮಮ್ಮ ಏನು ಮಾಡಕ್ತಾಳ ಅಂತ ತೋರಿಸ್ತೀನಿ.
ನಮ್ಮ ಮಮ್ಮಿ ಏನು ಮಾಡ್ತಾರ ತೋರಿಸ್ತೀನಿ ಬನ್ನಿ.
ನಾನು ಚಿಕನ್ ಮಾಡಕತ್ತೀನಿ, ಅವ್ರು ಕೇಕ್ ಮಾಡ್ತಾರಂತ. ಸ್ವಲ್ಪ ಪೀಸ್ ಇತ್ತು, ಅದನ್ನ ಫ್ರೈ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಏನು ಇಲ್ಲ, ಜಸ್ಟ್ ಎಣ್ಣೆ, ಉಪ್ಪು, ಖಾರ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ಗರಂ ಮಸಾಲ ಹಾಕ್ಬಿಟ್ಟು ಮುಚ್ಚಿಟ್ಬಿಡೋದು ಅಷ್ಟೇ. ಫ್ರೈ ಮಾಡ್ತೀನಿ ಏನಿಲ್ಲ.
ಅಷ್ಟೇ ನೋಡಿ, ನಮ್ಮ ಅಮ್ಮಮ್ಮ ಇನ್ನ ಮಾಡ್ತಾ ಇದ್ದಾರೆ.
ಸರಿ.
ಆಗ ಅಣ್ಣ ಬಿಸ್ಕೆಟ್ನ ಗ್ರೈಂಡ್ ಮಾಡ್ಕೊಳ್ತಾ ಇದ್ದಾನೆ,
ಕ್ಲೋಸ್ ಮಾಡಬೇಕು ಚಂದ.
ವಿಡಿಯೋ ಮಾಡ್ತಿರ್ತಾಳೆ.
ಇದು ಗ್ರೈಂಡ್ ಮಾಡ್ಕೊಂಡು ಈ ಟೈಪ್ ಸಣ್ಣ ಸಣ್ಣಾಗಿ ನೀವು ಗ್ರೈಂಡ್ ಮಾಡ್ಕೋಬೇಕು. ಈಗ ನಂದು ಗ್ರೈಂಡ್ ಮಾಡ್ಕೊಂಡು ಆಗಿದೆ. ಈಗ ನಂದು ನೋಡಿ
ಭಾಳ ಮಾಡಕ್ಕೆ
ತಾಳಿ ಇನ್ನೂ ಆದಿಲ್ಲಲ್ಲ ಬಿಸ್ಕೆಟ್.
ಈಗ ಗ್ರೈಂಡ್ ಮಾಡಬೇಕು.
ಇದು
ಎಲ್ಲೋ.
ಓ ಮಮ್ಮಿ ನೋಡ್ತಾರೆ ಬೈತಾನೆ ಇಟ್ಲು ಮಮ್ಮಿ. ಇದೆಲ್ಲ
ಸ್ವಾದ ಅನುಸಾರ ನಮಕ್ नहीं डालना. ಬೂಸ್ಟ್ भी ಹಾಕಮಷ್ಟೇ ಒಳಗೆ ಸ್ವಲ್ಪ.
ಸ್ವಲ್ಪ ಬೇಡ.
Acidity regulator Boost.
ನೋಡ್ಬೋದು ಯಾವ ಟೈಪ್ ಹೊಗೆ ಬಂತು ಅಂತ.
ಚಾಕ್ಲೇಟ್ ಟೈಪ್ ಅವ್ರಿಗೆ ಕಾಣ್ತದ ಮತ್ತೆ.
ವಿಡಿಯೋ ಮಾಡಿ.
ಏನು ಅದು ಅಕ್ಕಿ ಮೀಡಿಯಂ ಇಬ್ಬರಾಗಿ ಇದು ಮಾಡಿದ್ರೆ ಹಂಗ.
ಆ ಇದಕ್ಕೆ ಪೌಡರ್ ಎಲ್ಲ ಉಳಿದಿದೆಯಲ್ಲ, ಅದನ್ನು ಹಾಕೊಳ್ತಾ ಇದ್ದೀನಿ.
ಗಟ್ಟಿ ಮಾತಾಡಿ, ಇವತ್ತು ಕೇಳಿಸ್ಬೇಕ. ಇಲ್ಲ ನೋಡು, ಅಲ್ಲ, ಗಟ್ಟಿಗೆ ಮಾತಾಡಿದ್ರೆ ನೀನ್ ಏನ್ ಮಾಡಕತ್ತಿದ್ ಏನಿಲ್ಲ ಅಂತ ಗೊತ್ತಾ? ನಾವು ಇವಾಗ ಹಿಂಗಂದ್ರೆ ಯಾರಿಗ್ ಗೊತ್ತಾಗ್ತದೆ?
ಹಾ, ಮಾತಾಡಕ್ ಬರಲ್ಲ.
ಕರೆಕ್ಟಾಗಿ ಸ್ಲೋ ಆಗಿ ಮಾತಾಡ್ಬೇಡ, ಜೋರ್ಸೆ ಮಾತಾಡು.
ನಾನೇ ಮಾತಾಡ್ತೀನಲ್ಲಮ್ಮ ಜೋರ್.
ಅವರಿಬ್ರು ಕೇಕ್ ಮಾಡ್ತಾ ಇದ್ದಾರ. ಏನೋ ಐಟಮ್ ಮರ್ತೋಗಿದ್ದಾರೆ, ಡೆಕೋರೇಟ್ ಐಟಮ್ಸ್ ಅಂತೇಳಿ ಅವ್ರ ಅಣ್ಣ ಏನೋ ತೊಗೊಂಬರಕ್ಕೆ ಹೋಗಿದ್ದಾನ. ನಾನಿಲ್ಲಿ ಚಿಕನ್ ರೆಡಿ ಮಾಡ್ತಾ ಇದ್ದೀನಿ. ಜಸ್ಟ್ ಏನಿಲ್ಲ, ಟೊಮೊಟೊ, ಆನಿಯನ್ ಮತ್ತು ಸ್ವಲ್ಪ ಆಯಿಲ್, ಚಿಕನ್, ಖಾರ, ಉಪ್ಪು ಅಷ್ಟೇ ಅಷ್ಟೇ. ನೋಡಮ್ಮ, ಎಲ್ಲ ಮನೇಲಿ, ಎಲ್ಲರ ಮನೆಯಲ್ಲೇನು ಇವಾಗ ಎಲ್ಲ ಬಿಗ್ ಬಾಸ್ದೇ ಹವಾ ನಡೆದಿರುತ್ತೆ. ನಮ್ಮ ಮನೇಲಿ ಕೆಲಸ ಮಾಡ್ತಾ ಇದ್ದೀವಿ ನೋಡಿ. ಸೊ ಇಲ್ಲಿ ಚಿಕನ್ ನಡೀತಾ ಇದೆ, ಅಲ್ಲಿ ಕೇಕ್ ನಡೀತಾ ಇದೆ. ಹಬ್ಬನೇ ಹಬ್ಬ ನಮ್ಮ ಮನೇಲಿ. ಇಷ್ಟು ಚಾಕ್ಲೇಟ್ ತಗೊಂಡು ಬಂದಿರಿ, ಇಷ್ಟು ಇದು ತೊಗೊಂಡು ಬಂದಿರಿ, ಚಲೋ ಏನನ್ ಆಗಿಲ್ಲ ಅಂದ್ರೆ ನಿಮ್ಮಿಬ್ಬರ ಮೈಯೇ ಮೆತ್ತಗಾಗ್ತದೆ ಏನು?
ಓಕೆ.
ಇದೇನು ಹಸಿ ಹಾಲ? ಏನು ಹಾಲು ಹೇಳು?
ಹಸಿ ಹಾಲು.
ಹಸಿ ಹಾಲು ಹಾಕ್ಬೇಕು.
ಹಾ.
ಹಾಂ.
ಗೊತ್ತಿಲ್ಲ, ಅಕ್ಕಿ ಮಾಡ್ತಾರಂದ.
ಯಾ, ಇದು ಯಾರ್ದು ರೆಸಿಪಿ? ಅಕ್ಕಿಂದ ನಿಂದ?
ಈಕಿಂದೆ.
ಹೌದಾ? ನೀನು ಯಾಕೆ ಹಂಗೆ ಮಾತಾಡಕತ್ತೀನಿ? ನಮ್ಮ ಸಬ್ಸ್ಕ್ರೈಬರ್ಸ್ ಅವರು ಯಾಕೆ ನಿನ್ನ ಮಗ ಹಂಗೆ ಮಾತಾಡಕತ್ತಾನ ಅಂದ್ರೆ ಏನು ಹೇಳ್ಬೇಕು?
ಈಕಿನ ಸುಮ್ಮನೆ ಇದು ಮಾಡ್ತಾಳ.
ಏನು ಮಾಡ್ತಾ?
ಆಕಿಂದ ಎಲ್ಲ ಮಾಡ್ಕೋಬೇಕು, ಆಕಿಂದ ಇದು ಮಾಡ್ಬೇಕು ಅಂತ ಮಾಡ್ತಾಳ ಆಕಿ.
ಹಾ, ನಾನು ಇವಾಗ ಇದಕ್ಕೆ ಸ್ವಲ್ಪ ಹಾಲನ್ನ ಹಾಕೊಳ್ತೀನಿ.
ಮಾಡ್ ಮಾಡ್. ಸ್ವಲ್ಪ ಹಾಕೋಬೇಕಾ?
ಅಂದ್ರೆ ನೀವು ನಿಮ್ಮ ಬಿಸ್ ಬಿಸ್ಕೆಟಿಗೆ ನೋಡಿ ಹಾಕೋದು.
ಇಂಥ ಚಂದ ರೆಸಿಪಿ ಮಾಡ್ತೀನಿ.
ನಿಮ್ಮ ಬಿಸ್ಕೆಟಿಗೆ ನೋಡಿ ಹಾಕೋಬೇಕು.
ಅದಕ್ಕಿಂತ ಚಂದ ರೆಸಿಪಿ ಮಾಡ್ತೇನಲ್ಲ.
ಹ್ಞೂ ಹೌದು
ಬನಾನ ಶೇಕ್ ಮಾಡೀನಿ, ಭಾಳ ಶೇಕ್ ಮಾಡೀನಿ, ಎಲ್ಲ ಮಾಡೀನಿ.
ಹೌದು ಮಾಡ್ತೀವಿ, ಹೌದು ಮಾಡ್ತೀವಿ.
ಕೇಕ್
ಎಗ್ ಆಮ್ಲೆಟು ಎಲ್ಲ ಮಾಡಿದ್ವಿ. ಸಣ್ಣವನಿದ್ದಾಗೆ ಮಾಡ್ಯಾನೆಲ್ಲ. ಇನ್ನೂ ಸಣ್ಣವನಿದ್ದ ತ್ರೀ ಇಯರ್ಸ್ ಏನೋ ಇದ್ದಲ್ಲ.
ಆಶ್ಲಿ ಹ್ಞೂ ಅವಾಗ ಇತ್ತಿಲ್ಲ ಒಂದು ವಿಡಿಯೋ.
ಹ್ಞೂ ತ್ರೀ ಇಯರ್ಸ್ಗೆ ಮಾಡ್ಯಾರ. ಇವಾಗ ಈಕಿ ಇವಾಗ ದೊಡ್ಡ ಕೇಕ್ ಮಾಡಕತ್ತ. ಇರಲಿ ಬಿಡು, ನಿಮ್ಮಪ್ಪ ಖುಷಿ ಮಾಡಿದ್ರೆ ಸಾಕಾಗ್ಯದ ಇವಾಗ. ಹಸಿ ಹಾಲು ಬಿಸ್ಕೆಟ್ ಗ್ರೈಂಡ್ ಮಾಡಿ ಅದ್ರೊಳಗೆ ಹಾಲು ಮಿಕ್ಸ್ ಮಾಡಕತ್ತಾಳ ನೋಡ್ರಿ.
ನಾನು ಮಿಕ್ಸ್ ಮಾಡ್ತೀನಿ.
ಮತ್ತೆ
ಇದು ಮಾಡ್ಕೋಬೇಕು.
ಇಬ್ಬರು ಸೇರಿ ಮಾಡ್ರಿ, ಇಬ್ಬರು ಕೈ ಹಚ್ಚ್ರಿ ಆಯ್ತಾ. ಹ್ಞೂ ಕೆಳಗೆ ಚೆಲ್ಲಾರ್ದಂಗೆ ನೀಟಾಗಿ ಮಾಡ್ರಿ ಆಯ್ತಾ.
ಮಾ ಆಶ್ಲಿನ ಪೆಪ್ಪಾ ಪಿಗ್ಗಿನ ರೆಸಿಪಿ ನೋಡೋಣ. ಪೆಪ್ಪಾ ಪಿಗ್ನಾಗ್ನು ಹಿಂಗೆ ಅದ.
ಹ್ಞೂ ಆಯ್ತಾಯ್ತು, ಬೇಗ ಬೇಗ ಮಾಡ್ರಿ. ಮಾಡ್ಕೊಂಡು ಏನು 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 ಹಾಕ್ಬೇಕಾ?
ಬಿಡು ಬಿಡು ಬಿಡು. ಹಾ,
ಸ್ವಲ್ಪ ಇನ್ನು ಹಾಕ್ಬೇಕಾ, ಜಾಸ್ತಿ ಹಾಕ್ಬೇಕಾ?
ಸ್ವಲ್ಪ
ಸ್ವಲ್ಪ ಇನ್ನೊಂದು ಸ್ವಲ್ಪ.
ಹ್ಞೂ ಇನ್ನೂ ಸ್ವಲ್ಪ ಅಂತ ಹಾಕು. ನೀನೇನು ಮಾಡಕತ್ತಾರೋ ಕಿತಾಪತಿ ಹುಡುಗರು.
ಸ್ವಲ್ಪ ಬಿತ್ತು ಹಣ ಬಂದನ.
ಈಗ ನಿಮಗೆ ಒಂದು ಬಟ್ಲ ತಗೋಬೇಕು, ಶೇಪ್.
ಏನು ಶೇಪ್?
ನಿಮಗೆ ಎಷ್ಟು ಶೇಪ್ ಶೇಪ್ ಮಾಡಕ ಒಂದು ಬಟ್ಲ ತಗೋಬೇಕು.
ಆಶ್ಲಿ ಅದು ತಗೋ, ಅದು ತಗೋ. ಅದೇ ಇದೆ ಭಾಳ ಮಸ್ತ್ ಅದ ಶೇಪ್.
ಇದು ಶೇಪ್ ಚಲೋ ಇದೆ.
ಒಲಿ ಮೇಲೆ ಇಡ್ಬೇಕದು?
ಹಾ,
ಏ ಬೇಡ, ಇಂಥದ್ದೆಲ್ಲ ಒಲಿ ಮೇಲೆ ಇಡಬಾರ್ದು.
ಹಿಂಗೆಲ್ಲ ಒಲೆ ಇಡೋದು ಹಂಗಲ್ಲ.
ನೀರ ಬಿಡ್ಬೇಕು.
ಹ್ಞೂ
ಫಸ್ಟ್ ನಾನು ಒಂದು ಪೇಪರ್ನ ತಗೊಳ್ತೀನಿ.
ಏನು ಪೇಪರ್ ತೊಗೊಂತಾಳಕಿ?
ನೋಡಿ,
ಒಂದು ಪೇಪರ್ ತೊಗೊಳಕತ್ತ?
ಇದು ತಕೊಳ್ಳಿ.
ಏನು ಬಟರಾ?
ಆ ಬಟರ್. ನೀವು ಬಟರ್ ಇಲ್ಲ ಅಂದರೆ ಆಯಿಲ್ ನಾನು ಯೂಸ್ ಮಾಡ್ಬೋದು.
ಬಟರ್ ಪೇಪರ್ ಹೌದಾ?
ಹಾಂ,
ಆಯಿಲ್ ಬೇಡ, ಬಟರ್ ತಗೋ.
ಹ್ಞೂ, ಅದಕ್ಕೆ ನಾನು ಬಟರ್ನ ತಗೊಂಡಿದ್ದೀನಿ. ನೀವು ಬೇಕಾದರೆ ಆಯಿಲ್ ಯೂಸ್ ಮಾಡ್ಬೋದು.
ಅವ್ರದ್ದು ಇನ್ನೂ ಕೇಕ್ ರೆಡಿನೇ ಆಗಲಿಲ್ಲ, ನಂದು ಇಲ್ಲಿ ಚಿಕನ್ನೇ ರೆಡಿ ಆಗೋಯ್ತು. ಸೊ ನಾನು ಚಿಕನ್ ಸುಕ್ಕ ಫುಲ್ ರೆಡಿ ಆಗೋಯ್ತು, ಇನ್ನೂ ಕೇಕ್ ರೆಡಿ ಆಗಿಲ್ಲ. ಇವ್ರು ಕೇಕ್ ಮಾಡಕ್ಕೆ ಅರ್ಧ ಗಂಟೆ ಮ್ಯಾಲೆ ಆಯ್ತು ಕರೆ, ಇನ್ನೂ ಕೇಕ್ ರೆಡಿ
ನಂದಲ್ಲ ಇದು, ಆಶ್ಲಿಂದು.
ಆಯ್ತು, ಬರ್ಡೇ ಕೇಕ್ ಕಟ್ ಮಾಡ.
ಮಾಡೋಕ್ಕೆ ಬಟರ್ ಪೇಪರ್ ಬೇಕು, ನಮ್ಮ ಹತ್ರ ಬಟರ್ ಪೇಪರ್ ಇಲ್ಲ. ಹಂಗಾಗಿ ಪೇಪರ್ಗೆ ಬಟರ್ನ ಹಚ್ಬಿಟ್ಟು ಅವರು ಒಂದು ಪೇಪರ್ ಏನು ಬಟರ್ ಪೇಪರ್ನ ರೆಡಿ ಮಾಡ್ಕೊತ ಇದ್ದಾರೆ.
ಇವ್ರು ಇವ್ರ ಫ್ರೆಂಡ್ಸ್ನು ಮಾಡಿದ್ದಾರೆ ಬಟರ್ ಪೇಪರ್ ಇಂದ.
ಓಕೆ, ಇದು ನಮ್ಮ ಆ್ಯಶ್ಲಿ ಮಾಡುವಂತಹ ಬಟರ್ ಪೇಪರ್. ಸೊ ನೋಡ್ರಿ, ನಿಮ್ಮ ಮನೆಗೆ ಬಟರ್ ಪೇಪರ್ ಇಲ್ಲ ಅಂದರೆ ಒಂದು ಪೇಪರಿಗೆ ಬಟರ್ ಹಚ್ಬಿಟ್ಟು
ಎರಡು ಒಂದು ಇನ್ನೊಂದು
ಅದೇ ಅದೇ ಅದು
ಇಟ್ಬಿಡ್ರಿ, ಅದೇ ಬಟರ್ ಪೇಪರ್.
ನಾ ಹಚ್ತೀನಿ.
ದೇವ್ರೇ, ಇಷ್ಟು ಕಷ್ಟ ಎಕ್ಸಾಮ್ ಬರೆಯೋದ್ರಾಗ ಬರ್ದು ಮಾಡಿದರೆ ಫಸ್ಟ್ ಕ್ಲಾಸ್ ಬರ್ತಿದ್ರು. ಇಷ್ಟು ಟೈಮ್. ಈ ಮಾಡಿದ ಮಿಶ್ರಣವನ್ನು ಈ ಬಟಲ್ ಬಟ್ಲದಾಗ ಹಾಕ್ಕೊಳಕತ್ತಾರ. ಇದು ಬಟರ್ ಪೇಪರ್ ಮನೇಲೇ ಮಾಡಿರೋಂಥದ್ದು, ಅದರಲ್ಲಿ ಅದರೊಳಗಡೆ ಟ್ರಾನ್ಸ್ಫರ್ ಮಾಡ್ಕೊತ ಇದ್ದಾರೆ.
ನಾಲ್ಕು ಸ್ವಲ್ಪ ಹಾಕಬಹುದು ನಾನು.
ನೀವು ಸ್ಪ್ರೆಡ್ ಮಾಡೋಂತೀರಿ ಆಯ್ತಾ?
ಹ್ಞೂ ಇಬ್ಬರು ಮಾಡ್ದಂಗೆ ಬಿಡ್ರಿ, ಒಬ್ರು ಮಾಡಿದ್ರೇನು ಇಬ್ಬರು ಮಾಡಿದ್ರೇನು, ಇಬ್ಬರು ಮಾಡ್ದಂಗೆ ಇಬ್ಬರದು ಎಫರ್ಟ್ ಐತಿ ಆಯ್ತಾ.
ಹಾಂ,
ಹ್ಞೂ ಓವನ್ ಇಲ್ಲ. ಸೊ ಅದಕ್ಕೆ ನಾವು ಏನು ಟ್ರಿಕ್ ಯೂಸ್ ಮಾಡಿದ್ದೀವಿ ಅಂತಂದರೆ, ಆ್ಯಕ್ಚುಲಿ ತಗೋಬೇಕು ಅಂತ ಪ್ಲ್ಯಾನ್ ಅದ, ಇನ್ನೂ ತಗೊಂಡಿಲ್ಲ.
ಟೆಕ್ನಾಲಜಿಯಾ
ಇನ್ನು ಒಂದು ಟ್ರಿಕ್. ಏ, ಇದ್ರ ಮ್ಯಾಲೆ ಕರೆಕ್ಟಾಗಿ ಮುಚ್ಚಕ್ಕೆ ಬರಲ್ಲ ಅಷ್ಟೇ.
ಟೆಕ್ನಾಲಜಿ ಟೆಕ್ನಾಲಜಿಯಾ ಏನೋ ಏನೋ
ಸರಿ ನೋಡು ಬಿಡು. ಹ್ಞೂ ಸೊ ಈ ಥರ ಪಾತ್ರೆ ಒಳಗೆ ಒಂದು ಇದು ಇಟ್ಟು cake ಇದ್ರ ಮೇಲೆ ಇಡ್ಸೆ ಹಾಂ ಇಟ್ಟು ಅದನ್ನ ಲೆಡ್ ಕ್ಲೋಸ್ ಮಾಡಿ ಬಿಡ್ತಾರೆ.
Extreme
ಇವಾಗ ಕೇಕ್ ರೆಡಿ ಆಗ್ತದೆ. ಹ್ಞೂ ಇಡು. ಇಲ್ಲ, ಕರೆಕ್ಟಾಗಿ ಕ್ಲೋಸ್ ಆಗಿಲ್ಲ, ಇದು ಕ್ಲೋಸ್ ಆಗ್ತದೆ. ಹ್ಞೂ ಸರಿ ಇಡು.
But tribal
ಆಯಿತು, ಇವಾಗ ಸ್ಟೀಮ್ ಕೇಕ್ ರೆಡಿ ಆಗುತ್ತೆ.
ಅಂದ್ರೆ ಹಂಗಲ್ಲ.
ಬಿಡು,
Stephen Hawking. Okay.
Ready ಆಗ್ತದ. ಅಷ್ಟೊತ್ತನ ಟಿ ವಿ ನೋಡೋಣ ನಡಿ. ಕೇಕ್ ರೆಡಿ ಆಗ್ಯದಂತ ಬರ್ರಿ. ಅವ್ರದ್ದು ರಾತ್ರಿ ಹತ್ತಾಯ್ತು, ಇನ್ನೂ ಕೇಕ್ ರೆಡಿ ಆಗಲ್ಲ ಆಗ್ಯದ. ನೋಡಮ್ ಬರ್ರಿ, ಇವಾಗ ಏನೋ ತೋರಿಸ್ತಾಳಂತ.
ಈ ಟೈಪ್ ನಿಮ್ದಾಗ್ಬೇಕಾ?
Wow, cake is ready. Wow, puffy puffy, nice nice cake ನೋಡ್ರಿ, ಈ ಥರ ಆಗೈತೆ. ಗುಡ್. ಆಮೇಲೆ ನೆಕ್ಸ್ಟ್ what next ಡೆಕೋರೇಷನಾ?
ಹಾ, ನಾ ಮಾಡ್ತೀನಿ, ನಾನು ಮಾಡ್ತೀನಿ, ನೀನು ಮಾಡು, ನಾನು ಮಾಡು.
ಹ್ಞೂ ಹುಷಾರು, ಮೈ ಮೇಲೆ ಹಾಕ್ಕೊಂಡಿಗೆ. ಹ್ಞೂ
ಸೊ ಇದನ್ನ ಹೀಗೆ ತೆಗಿಬೇಕು ನಾವು.
ನೋಡಮ್ ಹೆಂಗಾಗ್ತದಂತ.
ತ್ರಾಲೋಲೆ ನಾನು ನಾನು ಮಾಡ್ತೀನಿ. ಡಮ್ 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 ಡೋಲೆ ಡಮ್ ಡೋಲೆ.
ಹ್ಞೂ
ಜೋರು ಸೊಪ್ಪು.
ಆಯ್ತಾ ಇಲ್ಲ ಕೇಕು? ಶಸ್ ಆಗಕತ್ತಾರ.
ಹರ್ಷೀಸ್.
ಎಲ್ಲೇ ಮಾಡಿರೋ ಅಂತಹ chocolate biscuit cake made by Shmith and Ashley.
Ashmita Ashmi.
So ಇದು ಅವರು ತಂದೆಗೆ ಮಾಡಿರೋ ಅಂತಹ ಹೋಮ್ ಮೇಡ್ ಕೇಕ್. ಸೊ ನೋಡೋಣ ಅಂತ ಆಮೇಲೆ. ಓಕೆ ಸರಿ, ಹೊರಗೆ ಇಡ್ರಿ.
ಹ್ಮ್
Right, my best wishes ಅಂತ ಹೇಳಿ.
ಅಂತಾರ ಇವ ಧನುಷ್ ಹೋಗ್ಬೇಕಿತ್ತು ಪಾಪ. ಅವನಿಗೆ ಸೆಕೆಂಡ್ ಪ್ರೈಸ್ ಬರ್ಬೇಕು.
ಫೈನಲಿ ಬಿಗ್ ಬಾಸ್ ಮುಗೀತು. ನಾಳೆಯಿಂದ ಏನು ಮಾಡ್ಬೇಕಂತ ಗೊತ್ತಾಗಲ್ಲ ಆಗ್ಯದ ಶೈನು. ಸೊ ನಿಂಗೆ ಗೊತ್ತಿತ್ತಾ ಗಿಲ್ಲಿನೇ ಗೆಲ್ತಾನಂತ?
ಹ್ಮ್ ಒಂದು ರೇಟಿಂಗ್ ಅಷ್ಟದ, ವೋಟ್ ಅಷ್ಟವಲ್ಲ.
ಹೆಂಗ ಅಷ್ಟದವ? ಸರಿ ಸರಿ, ಓಕೆ. ಅಂತೂ ಇಂತೂ ಬಿಗ್ ಬಾಸ್ ಮುಗೀತು. So happy
ಹಾ.
ಟೈಮ್ ಆಗ್ತದೆ ಇವಾಗ ನಿಮ್ಮ ಡಾಡ. ಇನ್ನ ಒನ್ ಮಿನಿಟ್ ಎಲ್ಲ ಟೈಮ್ ನೋಡ ಬೇರೆ ಎಷ್ಟಾಗ್ಯದ. ಇನ್ನು ಒನ್ ಮಿನಿಟ್, ಇನ್ನು ಒನ್ ಮಿನಿಟ್ ಹಾಕ್ಬೇಕು. ಬಾಯಲ್ಲಿ ಇನ್ನು ಒನ್ ಮಿನಿಟ್. ಇನ್ನ ಆಗಿಲ್ಲ, ಇನ್ನ ಆಗಿಲ್ಲ, ಆಗಿಲ್ಲ. ಟೈಮ್ ನೋಡಲ್ಲ, ಟೈಮ್.
ಆಯ್ತು.
Happy birthday, happy birthday.
ಆಯ್ತು ನೋಡು.
Happy birthday to you. T shirt ಅಕ್ಕ, ನಾ ವಿಡಿಯೋ ಮಾಡಕತ್ತೀನಿ ಸ್ವಲ್ಪ. Happy birthday.
Happy birthday, happy birthday, thank you.
Thank you.
But
Shine Ashley home made cake, ಅವರಿಬ್ರು ಕಲ್ತು ಮಾಡಿರಂತ ಕೇಕ್. ಹ್ಞೂ, thank you ಹೇಳ ನಿನ್ನ ಮಕ್ಕಳಿಗೆ.
thank you beta, thank you, thank you, thank you.
Welcome.
ತಿನ್ಸ್ರೆ ಡಾಟಾಗ. ಏ ಮ್ಯಾಚ್ ಬಾಕ್ಸಲ್ಲಿ. Birthday, happy birthday, happy birthday to you.
Happy birthday, happy birthday to you.
Thank you. ಬರೇ ಮಗ, ಏ ಮಗ.
Hmm chocolava.
ಹ್ಞೂ ಹ್ಞೂ ಈಗ ತಿನ್ಸು.
ಯಾಕೆ ಕಳಕತ್ತೀರ ಆಂಟಿ?
ನೀ ನೀ ಇರೋದೇ ನನಗೆ ಖುಷಿ.
I
mummy भी केक ತಂದ.
ನಾ ಇರೋದೇ ನಿನ್ಲಿಂತಮ್ಮ.
दादा, मम्मी तुम्हारे लिए केक लाई.
ಸುಮ್ಮನೆ ನಂದು ಹೆಸರು ಅಷ್ಟೇ, ನಾ ಇರೋದು ನಿನ್ಲಿಂತ. ಬಾ.
Happy birthday.
Oh my God, what a surprise beta.
ಇದು ನನ್ನ ಕಡೆ. Happy birthday. ಅಲ್ಲಿ
ಆ ಪ್ಲೇಟ್ ತೆಗಿ.
ಸ್ಮಾಲ್ ಗಿಫ್ಟ್. ನನ್ ನಂದು ಹಂಗೆಲ್ಲ ಇರಲ್ಲಪ್ಪ, ನಿನ್ನಷ್ಟು ಇರಲ್ಲ. Happy birthday, happy birthday.
ಇದು ಹಂಗೆ ಮಾಡಿಸಿ. Thank you beta, thank you, thank you, love you.
अरे दादा,
ಅಯ್ಯಯ್ಯ, ಇಟ್ಕೋ.
ಯಾಕ ಇವತ್ತು ಅಜ್ಜಿ भी दादा भी इमोशनल हुए हैं.
ಸ್ಪಾರ್ಕರ್ ತೊಗೊಂಬ ಅಷ್ಟೇ. ಸರಿ, ಇದು ಮ್ಯಾಚ್ ಬಾಕ್ಸ್
Ashley letter ಲೇಟಿ ಒಳಗೆ
ತೋರಿಸ್ತಾರೆ.
कुछ ಸರಿ ಇರು.
ಒಳಗೆ ಒಳಗೆ ಒಳಗೆ. ಹಾಂ.
Happy
Happy birthday to you, happy birthday
happy
happy birthday, happy birthday, happy birthday
to you. ಬರ್ರಿ ಆಂಟಿ, ನೀವು ತಿನ್ಸ್ಬರ್ರಿ ಫಸ್ಟ್.
ಹ್ಞೂ
ಹ್ಮ್ ಖುಷಿಯಾಗಿರ್ರಿ, ಜಗಳ ಆಡ್ಬೇಡ್ರಿ. ಹ್ಮ್ ತಿನ್ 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 ತಿನ್.
ದುಡ್ಡು ಕೊಡ್ತಾ ಹ್ಞೂ
ಸೈಡಿಗೆ ನಿಂತ್ಕೊಳ್ರಿ, ಡಾಡನ್ ಪಕ್ಕ ಫೋಟೋ.
ಬಟ್ ನನ್ನ ಮಕ್ಕಳು ಮಾಡಿಸಿದ್ದು.
ಚಂದ ಕೇಕ್ ಇದ್ದಂಗೆ ಅದು.
ಕೇಕ್ ಇದ್ದಂಗೆ ಆಗ್ಯದ, ಚೆನ್ನಾಗಿದೆ.
ಹ್ಞೂ ಹ್ಞೂ
ಹೆಂಗಾಗ್ಯದ ಶೈನ್ ಅಷ್ಟಲಿ ಮಾಡಿ?
ಸೂಪರ್ ಅಲ್ಲ.
Thank you ಎಲ್ಲದಕ್ಕೂ thank you.
ಶಾಂತಿ ಸಾಕಷ್ಟೇ, ಏನ್ ಬೇಡ.
ಅಳ್ಬಡ್ದಡ.
ದಾಣೆ ಮಾಡ್ಬಿಟ್ಟಾನ.
ಪೂರಾ ಹಿ ಪೂರಾ.